ತುಂಬ ಜನ ಬಂದುಬಿಟ್ಟು ನಾನು ರೊಟ್ಟಿನ ಕ ನೆಲದ ಮೇಲೆ ಮಾಡ್ತೀನಿ ಅಂತ ಹೇಳಿ ಕಮೆಂಟ್ ಹಾಕ್ತಾಯಿದ್ರು. ಅಂದರೆ ಹೋದ ವೀಡಿಯೋದಲ್ಲೆಲ್ಲ ಆ ಥರ ಕಮೆಂಟ್ ಹಾಕಿದರು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಕಲ್ಲದು, ಆ ಕಲ್ಲು ಮೇಲೇ ನಾನು ರೊಟ್ಟಿ ಮಾಡೋದು. ಇವಾಗ ಬಂದುಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಮನೇಲಿದ್ದರು. ಸ್ನಾನ ಮಾಡೋಕ್ಕೆ ಅಂತ ನೀರು ಕಾಯಿಸ್ತಾ ಇದ್ದಾರೆ ಇಬ್ಬರಿಗೂ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ನಾನು ಒಬ್ಬಳೇ ಸ್ನಾನ ಮಾಡೋದಾದರೆ ಗ್ಯಾಸಲ್ಲಿ ಕಾಯಿಸ್ಕೊಳ್ತೀನಿ, ಒಲೆ ಹಚ್ಚೋಕ್ಕೇನು ಹೋಗಲ್ಲ. ಇಬ್ಬರು ಸ್ನಾನ ಮಾಡೋದಾದರೆ ಒಲೆ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಅದಕ್ಕೆ ಒಲೆ ಹಚ್ಚಿ ನೀರಿಗೆ ಅಂತ ಇಡ್ತಾ ಇದ್ದಾರೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಸ್ವಲ್ಪ ಲೆಂತ್ ಕಮ್ಮಿ ಇದೆ. ವಿಡಿಯೋ ನಾಳೆಯಿಂದ ನಿಜವಾಗ್ಲೂ ಚೆನ್ನಾಗಿರೋ ವಿಡಿಯೋನೇ ಹಾಕ್ತಾ ಹಾಕ್ತೀನಿ. ನನ್ನ ಒಂದು ಪೋಸ್ಟ್, ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ, ನಿಮಗೆ ಒಳ್ಳೆಯ ಒಂದು ಗುಡ್ ನ್ಯೂಸ್ ಜೊತೆಗೆ ನಿಮ್ಮ ನಿಮಗೆ ಸಿಗ್ತೀನಿ ಅಂಥೇಳಿ. ವೆಯ್ಟ್ ಮಾಡಿ ಹೇಳ್ತೀನಿ. ತುಂಬ ಜನ ತುಂಬಾ ಗೆಸ್ ಮಾಡಿದ್ದೀರಾ, ಬಟ್ ನೀವು ಗೆಸ್ ಮಾಡಿರೋದು ಕರೆಕ್ಟ್ ಹೌದೋ ಅಲ್ವೋ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೇ ಹೇಳ್ತೀನಿ. ಇವಾಗ ನೋಡ್ಬೋದು, ರೊಟ್ಟಿ ಮಾಡಿಕೊಂಡು ಪುಡಿ ಚಟ್ನಿ ಅಂತೀವಿ ನಾವು ಇದಕ್ಕೆ. ಇದನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂತೀವಿ ತಿಂತೀವಿ ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನೋದು ಅಂತ ಅಂದರೆ. ಹಾಗೆ ತುಂಬ ಜನ ಪ್ರೆಗ್ನೆಂಟಾ ಅಂತ ಹೇಳಿ ಕಮೆಂಟ್ ಹಾಕ್ತಾಯಿದ್ರಿ. ಪ್ರೆಗ್ನೆಂಟ್ ಅಲ್ಲ, ಅದು ಬಿಟ್ಟು ಬೇರೆ. ಹಾಗಾಗಿ ಪ್ರೆಗ್ನೆಂಟ್ ಅಂತ ಕಮೆಂಟ್ ಹಾಕಬೇಡಿ. ನನಗೂ ತುಂಬ ಅದು ಕಮೆಂಟ್ ನೋಡಿದಾಗ ನೀವು ಎಷ್ಟು ನನಗೆ ಆಸೆ ಮಾಡ್ತೀರಾ ಅಂತ ಗೊತ್ತಾಗತ್ತೆ. ಆದರೂ ಒಂದು ಕಡೆ ಬೇಜಾರಾಗತ್ತೆ. ಹಾಗಾಗಿ ಪ್ರೆಗ್ನೆಂಟ್ ಅಲ್ಲ ನಾನು, ಬೇರೆ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಒಳ್ಳೆಯ ವಿಷಯನೇ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನನ್ನ ಹಸ್ಬೆಂಡ್ ಇದ್ದಾಗ ಇಬ್ಬರು ಜೊತೆಗೆ ಸೇರಿ ಆ ವಿಷಯನ ಹಂಚ್ಕೊಳ್ತೀವಿ. ನೋಡಿ, ಇವಾಗ ರೊಟ್ಟಿನ ಆ ಥರ ಎಣ್ಣೆ ಹಾಕಿ ಸವರಿ ಈ ಥರ ಮಡ್ಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ರೊಟ್ಟಿ ಎಲ್ಲ ಮಾಡಿಬಿಟ್ಟು ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಇದು ನೋಡ್ತಾ ಇರ್ಬೋದು, ನನ್ನ ಸೊಸೆ ಮುದ್ದು ನೋಡಿರ್ತೀರ ನೀವು, ನನ್ನ ಅಣ್ಣನ ಮಗಳು. ಇವಳ ಜೊತೆ ಸ್ವಲ್ಪ ಆಟ ಆಡಿ ಎಲ್ಲ ಆದಮೇಲೆ ಮತ್ತೆ ಮನೆಗೆ ರಿಟರ್ನ್ ವಾಪಸ್ ಬರಬೇಕು. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ಮನೇಲಿ ಬೆಳಗ್ಗೆ ತಿಂಡಿ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿಂದು ಪೂಜೆ ಎಲ್ಲ ಮುಗಿಸಿ ಹೋಗಿದ್ದೆ. ಮತ್ತೆ ಬಂದುಬಿಟ್ಟು ಅಡುಗೆ ಮಾಡಿದ್ರೆ ಆಯಿತು ಅಂಥೇಳಿ. ನೋಡಿ, ಇವ್ರು ಹಿಂಗೆ ತಮಾಷೆ ಮಾಡ್ತಿರ್ತಾರೆ ಯಾವಾಗಲೂ ಮಾವ ಸೊಸೆ.
ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದು ಬಂದಾದಮೇಲೆ ನನ್ನ ಹಸ್ಬೆಂಡು ಮತ್ತೆ ರೋಡಿಗೆ ಹೋಗಿ ಇದನ್ನು ತೊಗೊಂಡು ಬಂದಿದ್ದಾರೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಒಂದು ನಿಂಬೆಹಣ್ಣು, ಆಮೇಲೆ ಚಿಕನ್ನು ಎಲ್ಲ ತೊಗೊಂಡು ಬಂದು ಜೋಡಿಸ್ತಾ ಇದ್ದಾರೆ ಚಿಕನ್ ಮಾಡೋಕ್ಕೆ ಅಂತ. ಇವತ್ತಿನ ಊಟ ಚಿಕನ್ ಡ್ರೈ ಮತ್ತು ಅನ್ನ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.